ಹಲೋ ಹಲೋ
ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪ.
ಋತು, ಯಾಕಮ್ಮ, ಯಾಕೆ ಅಳ್ತಾ ಇದೀಯ? ಏನಾಯ್ತಮ್ಮ ಋತು? ಯಾಕೆ ಅಲ್ಲೋಡು, ಯಾಕಪ್ಪ?
ಅಲ್ಲ ಪ್ರವಿ ಅವ್ರು ಬೆಳಗ್ಗೆಯಿಂದ ಒಂದೇ ಸಮನೆ ಹಿಂಸೆ ಮಾಡ್ತಾ ಇದ್ದಾರೆ ಚಿಕ್ಕಪ್ಪ. ಒಂದೇ ಸಮನೆ ಸುಗುಣಕ್ಕನ್ ಕೇಳಕ್ ಹೋಗೋಣ ಬಾ, ನಮ್ಮ ಸುಗುಣಕ್ಕನ್ ಕೇಳಕ್ ಹೋಗೋಣ ಬಾ ಅಂತ ಹಿಂಸೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೋಗ್ತಾ ಇಲ್ಲ, ನಾನು ಬರೋದಿಲ್ಲ ಅಂದಿದ್ದಕ್ಕೆ ಅವ್ರು ತುಂಬ ನನ್ನ ಮೇಲೆ ರೇಗಾಡ್ತಾ ಇದ್ದಾರೆ ಚಿಕ್ಕಪ್ಪ. ಇವಾಗ ಹೆಂಗೆ ಮಾಡಲಿ ನಾನು? ಕರಿಯಕ್ಕೆ ಹೋಗ್ಲಾ? ನಾನು ಅದಕ್ಕೆ ಹೋಗಿಲ್ಲ. ಹೋಗು ಹೋಗು ಹೋಗು, ಹೋಗೋಣ ಬಾ ಹೋಗೋಣ ಬಾ ಅಂತ ತುಂಬ ಬಲವಂತ ಮಾಡ್ತಾ ಇದ್ದಾರೆ.
ಬೇಡ ಋತು, ಯಾವುದೇ ಕಾರಣಕ್ಕೂ ನೀನು ಬರಬೇಡ. ಹಾಂ, ಸಾಕು. ಇವಾಗ ನಿಮ್ಗೆ ಜಮೀನು ಏನಕ್ಕೆ ಬೇಕು? ಏನಕ್ಕೆ ಬೇಕು? ನೀವೇನು ಮಾಡ್ತೀರಾ? ಕೆಲ್ಸಕ್ಕೆ ಹೋಗ್ತೀರಾ? ಗೌರ್ಮೆಂಟ್ ಕೆಲಸ ಇದೆ, ಆರಾಮಾಗಿ ಗೌರ್ಮೆಂಟ್ ಕೆಲಸ ಮಾಡ್ಕೊಂಡು ಜಮೀನು ಯಾಕೆ? ಇವಾಗ ನಂದೇ ಇವಾಗ ರೋಡ್ ಸೈಡಲ್ಲಿ ಅದೇ ಬಾಡಿಗೆ ಬರುತ್ತೆ. ನಾವಿರೋವರೆಗೂ ನಾವು ತೊಗೊಳ್ತೀವಿ. ನಾವು ಹೋದ್ಮೇಲೆ ನಿಮ್ಮದು ಅದೆಲ್ಲ ರೋಡ್ ಸೈಡ್ ಜಮೀನೆಲ್ಲ ನಿಮ್ಮದೇ, ನಿಂದೇ ಕಣಮ್ಮ ಅಂತ ನಾನು ಹೇಳಿದ್ದೀನಿ. ಯಾಕೆ ನೀವು ಅಷ್ಟೊಂದು ಆಸೆ ಬೀಳ್ತೀರಾ? ಹೋದ್ರು ಹೋಗಲಿ, ಅವಳನ್ನ ಯಾಕೆ ಬಲವಂತ ಮಾಡೋಕೆ ಹೋಗ್ತೀರಾ? ಮಾತಾಡಿಸ್ಬೇಡ ಋತು. ಅವ್ರ ಅಕ್ಕ ಬೇಕಾ ಹೋಗ, ಅವ್ನು ಬೇಕಾದ್ರೆ ಅವ್ರ ಅಕ್ಕನ ಕೇಳ್ಕೊಂಬ್ಲಿ. ನೀನು ಅವ್ರ ಅಕ್ಕನ ಮಾತಾಡಿಸ್ಬೇಡ ಅಂತ ನೀನು ಯಾವುದೇ ಕಾರಣಕ್ಕೂ ನೀನು ಹೇಳ್ಬೇಡ. ಆ ಸುಗುಣನ ಮಾತ್ರ ನೀನು ಮಾತಾಡಿಸ್ಬೇಡ ಅಂತ ನಾನು ಹೇಳ್ತೀನಿ. ಮಾತಾಡಿಸ್ಬೇಡ. ಅವಳು ಇಲ್ಲೋಡು ಎಲ್ಲ ಕುಲಕರ್ಮ ಮಾಡ್ತಾಳೆ ಕೆಡಿಸಿ, ಅದಕ್ಕಾಗಿ ಹೇಳ್ತಾ ಇರೋದು. ಅವಳನ್ನ ಮಾತ್ರ ನೀನು ಮಾತಾಡಿಸ್ಬೇಡ ಋತು, ಹೇಳಿರ್ತೀನಿ ನಾನು.
ಬೆಳಗ್ಗೆಯಿಂದ ಒಂದೇ ಸಮನೆ ಬಲವಂತ ಮಾಡ್ತಾ ಇದ್ದಾರೆ ಚಿಕ್ಕಪ್ಪ, ಬರಲೇಬೇಕು ಬರಲೇಬೇಕು ಅಂತ. ನಾನು ಏನು ಮಾಡಲಿ ಇವಾಗ? ನಮ್ಮ ಸುಗುಣಕ್ಕನ ಜೀವನ ಹಾಳಾಗೋದಕ್ಕೆ ನಿಮ್ಮ ಚಿಕ್ಕಪ್ಪನೇ ಕಾರಣ, ಹಾಗೆ ಹೀಗೆ ಅಂತ ಹೇಳಿ ಏನೇನೋ ಮಾತಾಡ್ತಾ ಇದ್ದಾರೆ. ನಾನಂತೂ ಬರಲ್ಲ, ನಾನು ನಿಮ್ಮ ಮಾತು ಮೀರಲ್ಲ ಅಂತ ನನಗೆ ನಮ್ಮ ಚಿಕ್ಕಪ್ಪ ಬೇಕು, ನಮ್ಮ ಚಿಕ್ಕಪ್ಪನ ಮಾತು ಮೀರಲ್ಲ ಅಂತ ಹೇಳಿದ್ದೀನಿ.
ಸರಿ ಬಿಡು, ಇವಾಗ ನೀನು ಒಪ್ಕೊಂಡಿಲ್ಲ ತಾನೇ, ನೀನು ತಲೆ ಕೆಡಿಸ್ಕೊಬೇಡ, ನೀನು ಬರಬೇಡ ಅಷ್ಟೇ. ಅವಳನ್ನ ಕೇಳೋದಕ್ಕೆ ಮಾತ್ರ ಬರಬೇಡ, ಸಾಕು ಅದೇ ಜಮೀನು. ನಿಮ್ಗೆ ಏನಾಗಬೇಕಾಗೈತೆ, ಎಷ್ಟು ಮಾಡಿ ಏನಾಗಬೇಕಾಗೈತೆ, ಹೋಗಿ ಅವಳನ್ನ ಕೇಳೋ ಅಂಥದ್ದೇನು? ಅವಳು ಇವಾಗ ಎಷ್ಟು ಮಾತಾಡ್ತಾಳೆ ಗೊತ್ತಾ? ನೀನು ಅನ್ನಿಸ್ಕೊಳ್ಳೋದು ನನಗೆ ತಯಾರಿಲ್ಲ. ಅವಳು ನಿನ್ನೊಂದು ಮಾತಂದ್ರೆ ನನಗೆ ಸಹಿಸ್ಕೊಳಕ್ಕಾಗಲ್ಲ ಋತು. ಹೇಳಿ, ನಾನು ಹೇಳ್ತೀನಿ ನಮ್ಮ ಪ್ರವೀಣ್ ಫೋನ್ ಮಾಡಿ ಸುಮ್ಮನಿದ್ಬಿಡು. ಪ್ರವೀಣಿಗೆ ನಾನೆಲ್ಲ ಫೋನ್ ಮಾಡ್ತೀನಿ, ಫೋನ್ ಮಾಡಿ ಮಾತಾಡ್ತೀನಿ.
ಸರಿ ಆಯಿತು ಚಿಕ್ಕಪ್ಪ, ಹೋಗೋದು ಬೇಡವಾ?
ಬೇಡ, ಹೋಗಬೇಡ, ನೀವು ಹೋಗಬೇಡ.
ನಿಮ್ಮ ಚಿಕ್ಕಪ್ಪನಿಗೂ ಅದಕ್ಕೂ ಸಂಬಂಧ ಇಲ್ಲ, ನಿಮ್ಮ ಚಿಕ್ಕಪ್ಪನಿಗೂ ಅದಕ್ಕೂ ಸಂಬಂಧ ಇಲ್ಲ. ನೀನು ಏನಿದ್ರು ಈ ಮನೆ ಹೆಣ್ಮಗಳವರು, ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ಹೇಳ್ತಾವ್ರೆ.
ಏನೇ ಆದ್ರೂ ನೀನು ಕೇಳಬೇಡ ಋತು, ಅಷ್ಟೇ. ನಾನು ಹೇಳ್ತಾ ಇದ್ದೀನಿ ತಾನೇ, ಎಲ್ಲೆದೆಲ್ಲಿಗೂ ಸಂಬಂಧ, ಎಲ್ಲಿಂದ ಎಲ್ಲಿಗೆ ಇರೋದ್ರೂ ಅದು ಸಂಬಂಧ ಸಂಬಂಧನೇ, ಕೇಳಬಾರ್ದು ಅಷ್ಟೇ.
ಸರಿ ಆಯಿತು ಚಿಕ್ಕಪ್ಪ, ಫೋನ್ ಮಾಡಿ ಮಾತಾಡಿ ಅವರಿಗೆ. ಮಾತಾಡ್ಬಿಟ್ಟು ಆಮೇಲೆ ನನಗೆ ಫೋನ್ ಮಾಡಿ.
ಹೋಗ್ಬಿಟ್ಟು ಮನೆ ಹತ್ರ ಅಣ್ಣ ಅದಕ್ಕೇನು ಕುಂಡ್ರಿಸ್ಕೊಂಡು ಮಾತಾಡ್ತೀನಿ, ಅವ್ರ ಹತ್ರನೂ ಮಾತಾಡಿ. ಮಾಡಿದ್ದ ನಿಮ್ಮಪ್ಪ ನಿಮ್ಮಮ್ಮನಿಗೆ?
ಇಲ್ಲ ಮಾಡಿಲ್ಲ ಚಿಕ್ಕಪ್ಪ, ಅಲ್ಲಿಗೆ ಹೋಗಿ ಮಾಡಿ ಮಾತಾಡಿ.
ಸರಿ ಆಯಿತು, ನೀನು ಧೈರ್ಯವಾಗಿರು, ನೀನು ಅಳಕ್ಕೆ ಹೋಗ್ಬೇಡ, ಏನಾಗಿಲ್ಲ ಅಳ ಅಂಥದ್ದು, ಧೈರ್ಯವಾಗಿರು. ಸರಿ ಆಯ್ತು, ಇಡ್ಲಾ?
ಆಯಿತು ಚಿಕ್ಕಪ್ಪ.
ಅಳ್ಬೇಡಮ್ಮ, ನೀನು ಅಳ ಅಂಥದ್ದೇನಾಗಿಲ್ಲ, ಅಳ್ಬೇಡ. ಅವಳು ನಾಳೆ ಹೊತ್ನಾಗ ಏನಾದರೂ ಒಂದು ಬಂತು ಅಂದರೆ ಹೆಂಗೆ ಅಂತಾಳೆ ಅಂದ್ರೆ ನೀನು ಅನ್ನಿಸ್ಕೊಂಡ ಮಾತಾ, ಅವಳು ಹೆಂಗೆ ಬೇಕಾದ್ರೂ ಮಾತಾಡಿ ಹೆಂಗೆ ಬೇಕಾದ್ರೂ ತಿರುಕೊಳ್ತಾಳೆ. ನಿನಗೆ ಅಂತ ಮಾತಾಡೋದಕ್ಕೆ ಮನ್ಸು ಬರೋದಿಲ್ಲ, ನಿನಗಂತ ಮಾತುಗಳು ಬರೋದು ಇಲ್ಲ. ಅಳ್ಬೇಡ ನೀನು, ಅಳ್ಬೇಡ, ಫೋನ್ ಇಡು. ಅಳ್ಬೇಡ ನೀನು.
ಅರೆ, ಏನಾಯ್ತು? ಯಾರು ಫೋನ್ ಮಾಡಿದ್ದು?
ಋತು ಫೋನ್ ಮಾಡಿದ್ಲು. ಅವನು ಪ್ರವಿ, ಬಾ ನಮ್ಮ ಸುಗುಣಕ್ಕೊಂದು ಕೇಳು, ಸೈನ್ ಹಾಕು ಅಂತ ಕೇಳಬೇಕು, ಬಾ ಕೇಳು, ನಮ್ಮ ಅಪ್ಪನ ಆಸ್ತಿ ಬೇಕು ನನಗೆ ಅಂತ ಹೇಳಿ. ಅದಕ್ಕೆ ಬೇಡವಾ, ನಮ್ಮ ಆಸ್ತಿನೇ ಮಸ್ತಾಗೈತೆ, ಅದೇನು ಬೇಡ ಮಾಡಿಸ್ಕೊಂಬಿದ್ರಟ್ಟೆ, ಅವಳನ್ನೇ ಕೇಳೋ ಅಂಥದ್ದು, ಅವಳೇ ಬೇಕಂದರೆ ನನಗೆ ಬೇಕು ಅಂತ ಅವಳೇ ಬರ್ತಾಳೆ, ಅವಾಗ ಕೊಟ್ರಾಯ್ತು, ಸುಮ್ಮನಿರು, ನೀನಂತೂ ಕೇಳಬೇಡ, ಬೇಕಾ ಅವ್ರ ಅಕ್ಕ ಹೋಗಿ ಅವ್ನು ಕೇಳ್ಕೊಂಬ್ಲಿ, ನೀನಂತೂ ಕೇಳಬೇಡ ಅಂತ ಹೇಳಿದ್ದೀನಿ. ಋತು ಯಾಕೆ ಹೋಗಿ ಅವಳನ್ನ ಮಾತಾಡಿಸ್ಬೇಕು? ಏನು ಕಮ್ಮಿ ಆಗೈತೆ ಅಂತ ಮಾತಾಡಿಸ್ಬೇಕು?
ಬೇಡ, ಹೋಗಿ ಅವಳನ್ನ ಕೇಳೋ ಅಂಥದ್ದು ನಮ್ಮ ಋತುಗೆ ಏನು ಕಡಿಮೆ ಆಗೈತೆ? ಹಾಂ, ರಾಣಿ ಥರ ಸಾಕಿದೀವಿ ನಾವೆಲ್ಲನ, ಏನು ಬೇಡ, ಕೇಳೋ ಅಂಥದ್ದು ಏನು ಬೇಡ.
ಅಲ್ಲ, ಬೈದ್ನಂತೆ ಬಾಯಿಗೆ ಬಂದಂಗೆ, ಇವತ್ತು ನಮ್ಮ ಸುಗುಣಕ್ಕನ ಜೀವನ ಹಾಳಾಗಿರೋದು ನಿಮ್ಮ ಚಿಕ್ಕಪ್ಪನಿಂದಲೇ ಅಂತ ಹೇಳಿ. ಹೆಂಗೆ ಬೈದ್ನಂತೆ ನಮ್ಮ ಪ್ರವಿ, ಯಾಕೋ ಜಾಸ್ತಿ ಮಾತಾಡ್ತಾ ಇದ್ದಾನೆ. ಅವನು ಸುಮ್ಮನೆ ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು.
ಯಾಕೆ ಪಾಪ, ಏನಾತ?
ಋತುಗೆ ಬೈದ್ನಂತೆ ನನ್ನ ಮಗ ಪ್ರವಿ. ಅದಕ್ಕೆ ಅಳ್ತಾ ಫೋನ್ ಮಾಡಿತ್ತು, ಚಿಕ್ಕಪ್ಪ ಇವಾಗ ಸುಗುಣನ ಕೇಳಕ್ಕೆ ಬಾ ಅಂತ ಹೇಳಿ ಹಿಂಗೆ ಆಡ್ತಾ ಇದ್ದಾನೆ ಅಂತ ಹೇಳಿ ಫೋನ್ ಮಾಡಿತ್ತು. ನನ್ನ ಮಗ ಬಾ ನಮ್ಮ ಸುಗುಣಕ್ಕನ್ ಕೇಳೋಣ, ಇವಾಗ ಸ್ವಲ್ಪ ಆಸ್ತಿ ಸಿಗುತ್ತಲ್ಲ ಅಲ್ಲೇ ಅಕ್ಕರ ಕಡಿಕೆ. ಅಲ್ಲೇ ಅಕ್ಕರ ಕಡಿಕೆ. ಇಷ್ಟು ದಿವಸ ನಾವು ಹೇಳ್ದಂಗೆ ಕೇಳೋನು, ಇವಾಗ ನೋಡು ಅಲ್ಲೇ ಅಕ್ಕರ ಕಡಿಕೆ ಆಸ್ತಿ ಸಿಗುತ್ತೆ ಅಂತ ಹೇಳಿ ನೋಡು.
ಕೇಳೋದು ಬೇಡ ಅನ್ನೋ ಋತುಗೆ. ಬೇಕಾ ನಿಮ್ಮ ಅಕ್ಕ ನೀನು ಕೇಳಪ್ಪ, ನಾನಂತೂ ಕೇಳಲ್ಲ ಅಂತ ಹೇಳು ಅಂತ ಹೇಳು ಅಷ್ಟೇನೆ.
ಅದಕ್ಕೆ ಹೇಳಿದ್ದೀನಿ, ನೀನು ಮಾತ್ರ ಅವಳನ್ನ ಮಾತಾಡ್ಸೋಕ್ಕೆ ಹೋಗ್ಬೇಡ, ಅದು ಕಚಡ, ಅದು ಕೊಚ್ಚೆ, ಮಾತಾಡಿಸ್ಬೇಡ ಅಂತ ಹೇಳಿದ್ದೀನಿ.
ಹ್ಞೂ, ಮಾತಾಡ್ಸೋ ಅಂಥದ್ದೇನಿಲ್ಲ, ನಮ್ಮ ಋತಮ್ಮ ಯಾಕೆ ಅವಳನ್ನ ಹೋಗಿ ಕೇಳಬೇಕು? ಏನು ಬೇಡ. ಬೇಕಾ ಅವ್ರ ಅಣ್ಣ ಅವ್ರ ಅಕ್ಕ ಇರ್ನ ಅವ್ನು ಕೇಳ್ಕೊಂಬ್ಲಿ ಅವಳು. ಇಲ್ಲ ಸುಮ್ಮನಿದ್ರ ತಪ್ಪ ಏನು ಆಸ್ತಿ ಆಸ್ತಿ ಅಂತ ಏನು ಅದೆಲ್ಲೋ ಆಗಿರೋದನ್ನ ಒಟ್ಟು ಗಿಡ ಗಂಟೆ ತೆಗಿಸ್ಕೊಂಡು ಸುಮ್ಮನೆ ಒಟ್ಟು ಯಾಕೆ ಪಾಟ್ಬಿಡ, ಸುಮ್ಮನಿದ್ರಾತು. ಅದೆಲ್ಲ ಒಟ್ಟು ಗಿಡ ಬೆಳೆದೈತಂತ, ಅದೇ ಯಾವ್ದೋ ಗೋಮಳದಂತಿ. ಅದೊಟ್ಟು ಹೊಲ ಏನು ಯಾವ್ಯಾವ್ದು ಹೊಲ ಅಲ್ಲ, ಹಸ್ನದ್ದಲ್ಲ ಅಲ್ಲ, ಹೊಲ ಅಲ್ಲ ಏನಿಲ್ಲ, ಹಸ್ನದ್ದು ಹೊಲ ಆಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಹಸ್ನದಲ್ಲ ಏನಿಲ್ಲ, ಅದೊಟ್ಟು ಗಿಡ ಗಂಟೆ ಬಳದ್ ಕಸ್ಮಳಾಗಿರೋದನ್ನ ಅದನ್ನೇನು ಹೊಲ ಇವನು ಹೊಲ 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 ಅಂತ ಇದನೋ ಏನೋ. ಇದೊಂದಪ್ಪ ಹೇಳು.
ನಮ್ಮ ಆಸ್ತಿ ಕೊಟ್ಟಿರೋದೇ ಮಸ್ತಾಗುತ್ತೆ. ನಮ್ಮ ವೃತ್ತಮ್ಮನಿಗೆ ಅವ್ನು ಯಾಕೆ ಇನ್ನೂ ಅತಿ ಆಸೆ ಬೀಳ್ತಾ ಇದ್ದಾನೋ ಏನೋ. ಕೆಲಸ ಐತೆ, ಗೌರ್ಮೆಂಟ್ ಕೆಲಸ ಐತೆ, ಆರಾಮಾಗಿ ಕೆಲಸ ಮಾಡ್ಕೊಂಡು ಆರಾಮಾಗಿರೋದು ಬಿಟ್ಟು.
ಕೆಲಸ ಬೇರೆ ಐತಿ ಸಾಕು, ಅದನ್ನೇ ಮಾಡ್ಕೊಂಡು ಒಟ್ಟು ಕಸ್ಮಳಾಗಿರೋ ಹೊಲಕ್ಕೇನೋ ಹುಡ್ಗ ಪಾಟಿ ಪರ್ದಾಡ್ತಾನತ್ತು. ಅಳ್ತೇನಂಗಾರ ನಮ್ಮ ಋತಮ್ಮ?
ಫೋನ್ ಎತ್ತುತ್ತಿದ್ದಂಗೆ ಹತ್ತು ಬಿಡ್ತು, ನನಗೆ ಒಂಥರ ಭಯವಾದಂಗಾತು, ಯಾಕಪ್ಪ ಅಮ್ಮಂಗಾಯ್ತು. ಅಯ್ಯೋ ಶಿವನೇ, ಯಾಕೆ ನಮ್ಮ ಋತು ಹಿಂಗೆ ಅಳ್ತೈತೆ ಅನ್ನಂಗಾಯ್ತಪ್ಪ, ನನಗೆ ಭಯವಾದಂಗಾಯ್ತು.
ಏನು ಅವಳನ್ನ ಬಂದು ಕೇಳೋ ಅಂಥದ್ದೇನಿಲ್ಲ ನಮ್ಮ ಋತು. ಏನು ಬೇಡ ಅಂತಾನೆ ಏನು ಓ ಹಂಗೆ ಇನ್ನು ಅವ್ನು ಬಂದು ಕೇಳಿ ಅವಳನ್ನ ಮ್ಯಾಕ್ ಹೋಗ್ತಾಳೆ ಅವಳು. ಮಾತಾಡಿಸ್ತೋಟು ಮ್ಯಾಕ್ ಹೋಗ್ತಾಳೆ ಅವಳು. ಎಂತಾಳ ಅವಳು ಸೋಗೋಣ, ಅಯ್ಯಪ್ಪ ದೇವ್ರಿ. ಮಾ ನೀನೇ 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 ಅಂತ ಬಂದೊಟು ಅವಳಿಂದ ನಾನೇ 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 ಅಂತ ಇನ್ನೂ ಮ್ಯಾಕ್ ಹೋಗ್ತಾಳೆ ಅವಳು. ಮೀನಕ್ಕ ಏನು ಮಾಡ್ತಾ ಇದ್ದೀರಾ? ಏನಿಲ್ಲ ಕಣಮ್ಮ, ಏನು ಮಾಡೋಣ, ಅದೇ ಸುಗುಣದ ರೆಕಾರ್ಡ್ ಹಾಕಿದ್ವಿ. ಸುಗುಣತ್ತೆ ರೆಕಾರ್ಡ ಎಲ್ಲಿ ನೋಡಿದ್ರು ಬರೇ ಅದೇನೆ. ಸುಗುಣತ್ತೆ ರೆಕಾರ್ಡು ಎಷ್ಟು ಕೇಳಿದ್ರು ಮುಗಿಯಲ್ಲ. ಇವಾಗ ನಮ್ಮ ಋತು ಬಂದು ಕೇಳಬೇಕಂತೆ. ಸೈನ್ ಹಾಕಿಸ್ಕೊಳಕ್ಕೆ ಇವಾಗ 12 ಎಕರೆ ಜಮೀನೇನೋ ಆಗ್ತೈತಂತೆ ಅವ್ರಿಗೆ. ಅದಕ್ಕೆ ಅವರು ಪ್ರವೀಣ ಹೋಗಿ ನಮ್ಮ ಅಕ್ಕನ ಕೇಳು ಸುಗುಣಕ್ಕನ, ಅವ್ರಿಬ್ಬರಳು ಒಪ್ಕೊಂಡವ್ರಂತೆ, ಇವಳು ಒಬ್ಳದೇ ಅಂತ ಇರೋದು. ಅದಕ್ಕೇನೆ ನಡಿ ಹೋಗನ್ ಕೇಳೋಣ ನಮ್ಮ ಅಕ್ಕಯ್ಯನ, ಕೇಳಬೇಕು ನಮಗೆ ಬೇಕಾದಾಗ ಇನ್ನೇನು ಮಾಡೋಣ, 10-12 ಎಕರೆ ಜಮೀನು ಯಾಕೆ ಬಿಡಬೇಕು ಅಂತ ಹೇಳಿ ಅವನಂತೆ, ಇವಳು ನಾನು ಕೇಳಲ್ಲ ಅಂತ ಇವಳು ಅಂತೆ. ಅದಕ್ಕೆ ಫೋನ್ ಮಾಡಿದ್ಲು. ಅದಕ್ಕೆ ಇವ್ರು ಚಿಕ್ಕಪ್ಪನು ಕೇಳಬೇಡ, ಏನಂತದ್ದು ಅದು ಒಟ್ಟು ಎಲ್ಲೈತೋ ಏನೋ ಜಮೀನು, ಒಟ್ಟು ಕೇಳೋ ಅಂಥದ್ದೇನೋ ಏನು ಬೇಡ ಅಂತ. ಇವರು ವರ್ಷ ಅವರು.
ನಮ್ಮ ಮಾವನಿಗೂ ಫೋನ್ ಮಾಡಿದ್ದ ಪ್ರವಿ, ಹೇಳು ಮಾವ ಅಂತ ಹೇಳಿ. ನಮ್ಮ ಮಾವನು ಹೋಗಿತ್ತೇನಪ್ಪ ಹೇಳಕ್ಕೆ. ಫೋನ್ ಮಾಡಿದ್ದ ಅವನು. ಅಯ್ಯಪ್ಪ, ಇವಾಗ ಇದ್ದಿದ್ದು ಬೇಡ, ಹಿಡಿಯೋಕ್ಕಾಗಲ್ಲಲ್ಲೇ. ಅಯ್ಯೋ, ಇವಾಗೆಲ್ಲ ಹಿಡಿಯೋಕ್ಕಾಗೈತೆ. ಅಯ್ಯಪ್ಪ, ಇವಾಗಿದ್ದಿಂದ ನೋಡ್ಬೇಕು ನಮ್ಮ ಅತ್ತೆನ. ಇವಾಗ ಇಂಥವೇನ ಸಿಕ್ಬಿಟ್ರೆ.
ಅದಕ್ಕೆ ಕಣಮ್ಮ ನಾನು ಏನು ನೀನು ಬೋರ್ಬೇಡ ಋತಮ್ಮ ಅಂತ ಹೇಳಿದ್ದೀನಿ. ಅವಳ್ತಾಗ ಏನಮ್ಮ ಮಾತು ಕೇಳ್ಬೇಕು ನಮ್ಮ ಋತು, ಏನು ಮಾತು ಕೇಳ್ಬೇಕು ಅವಳ್ತಾಗೆ? ಆ ಮನೆ ಹೆಣ್ಮಗಳಾಗಿರ್ಬೋದು, ಅವಳು ಎಷ್ಟು ಮಾತಾಡ್ತಾಳೆ ಗೊತ್ತಾ? ಇಲ್ಲೇವೆಲ್ಲ ಮಾತಾಡ್ತಾಳೆ ಅವಳು. ಮನೆ ಹೆಣ್ಮಗಳಾಗಿರೋದು ಅಲ್ಲೇದೇನು ಮಾತಾಡಲ್ಲ ಅವಳು, ಇಲ್ಲೇದೆಲ್ಲ ಮಾತಾಡ್ತಾಳೆ, ಪ್ರತಿಯೊಂದು ಮಾತಾಡ್ತಾಳೆ ಅವಳು.
ಋತು ಬಂದು ಕೇಳಿ ಬೇಕಾದ್ರೆ ಇನ್ನೊಂದು ಕೇಳುತ್ತೆ, ಏನಾದರೂ ಒಂದು ಬೇರೆದೇನಾದರೂ ಮಾತಾಡುತ್ತೆ. ಏನಾದರೂ ಒಂದು ಹುಟ್ಟಿಸ್ಕೊಂಡಿರುತ್ತೆ. ಇವಾಗೆಲ್ಲನ ಗೊತ್ತಾಗ್ಬಿಟ್ಟೈತೆ ಆ ವಿಷಯ, ಹಿಂಗಾದ್ರೆ ಹಿಂಗಾಗುತ್ತೆ ಹಿಂಗೆ ಅಂತ ಎಲ್ಲ ಸ್ಕೆಚ್ ಹಾಕೊಂಡಿರುತ್ತೆ, ಮನಸ್ಸಿನಾಗೆ ಸ್ಕೆಚ್ ಹಾಕೊಂಡಿರುತ್ತೆ. ಯಾವ ರೀತಿ ನಾನು ಮಾತಾಡ್ಬೋದು, ಅವ್ರು ಹೆಂಗೆ ಮಾತಾಡಿದ್ರೆ ನಾನು ಹೆಂಗೆ ಮಾತಾಡ್ಬೋದು, ಅವ್ರು ಏನು ಕೇಳಿದ್ರೆ ನಾನು ಏನು ಹೇಳ್ಬೋದು, ಎದುರಿಗೆ ಉತ್ತರ ಏನು ಕೊಡ್ಬೋದು, ಎದ್ರಿಗೆ ಎದ್ರಿಗೆ ಏನು ಮಾತಾಡ್ಬೋದು, ಎದುರೇಟಿಗೆ ಎದುರೇಟ್ ಏನು ಕೊಡ್ಬೋದು ಅಂತ ಎಲ್ಲ ಗೆಸ್ ಮಾಡಿರುತ್ತೆ, ಎಲ್ಲ ರೆಕಾರ್ಡ್ ಮಾಡ್ಕೊಂಡಿರುತ್ತೆ, ಎಲ್ಲ ಮನ್ಸಲ್ಲಿ ಅಲ್ಲಿ ಎಲ್ಲ ಮಾಡ್ಕೊಂಡಿರುತ್ತೆ. ಯಪ್ಪ, ನಮ್ಮ ಸುಗುಣತೆ ಭಾರಿ ಐತೆ. ನೀನೇನೋ ಭಾರಿ ಐತೆ, ಎಲ್ಲ ಆಲ್ರೆಡಿ ಅಲ್ಲಿ ಮನಸ್ಸಿನಾಗ ಎಲ್ಲ ಅನ್ಕೊಂಡಿರುತ್ತೆ, ಏನು ಮಾತಾಡ್ಬೋದು ಎಲ್ಲ ಅನ್ಕೊಂಡಿರುತ್ತೆ. ಅನ್ಕೊಂಡಿರ್ತಾಳೆ ಹೇಳಮ್ಮ ಅವಳು. ಅವಳು ಎಂಥವಳು ಅವಳು, ಮುಂದಾಲೋಚನೆ ಜಾಸ್ತಿ ಒಂಥರ. ಮುಂದಾಲೋಚನೆ ಅಂದರೆ ಅಷ್ಟಿಷ್ಟಲ್ಲ, ದುರಾಸೆ ಬುದ್ಧಿ, ಮುಂದಾಲೋಚನೆ. ಏನು ಅನ್ಬೋದು, ಏನಾಗ್ಬೋದು, ಏನು ಎತ್ತ ನನಗೆ ಹೇಳೋಳು. ನೀನು ಮುಂದೆ ಹಂಗಾಗ್ತೀಯ ಹಿಂಗಾಗ್ತೀಯ ಅಂತ ಹೇಳಿ. ಅಯ್ಯಪ್ಪ, ಭಾರಿ ಬುದ್ಧಿ. ಇವಾಗಂತೂ ಒಂದು ನಾಳೆ ಮನ್ಸಾಗೆಲ್ಲನ ಯಾರು ಬಂದು ಕೇಳಿದ್ರೆ ಏನು ಉತ್ತರ ಕೊಡಬೇಕು ಎಲ್ಲ ಹೇಳಿರ್ತಾಳೆ. ಏನೇನು ಕೇಳ್ಬೋದು ನಾನು, ನನಗೆ ಎಷ್ಟೆಷ್ಟು ಎಕರೆ ಆಸ್ತಿ ಬರುತ್ತೆ, ನಾನು ಏನು ದುಡ್ಡು ಕೇಳ್ಬೋದು, ದುಡ್ಡು ಇಸ್ಕೊಂಬನೋ ಹೊಲ ತಗೊಂಬನೋ, ಏನೇನೋ 101 ಯೋಚನೆ ಮಾಡಿರ್ತಾಳೆ ಅವಳು. ನಾವು ಒಂದು ಮಾತಾಡಿದ್ರೆ ಅವಳ ಮನಸ್ಸಲ್ಲಿ ಸಾವಿರ ಯೋಚನೆ ಮಾಡಿರ್ತಾಳೆ. ಅಯ್ಯಪ್ಪ, ಭಾರಿ ಇದ್ದಾಳೆ ಅವಳು.
ಅದಕ್ಕೆ ನಮ್ಮ ಋತನ್ಗೆ ಹೇಳಿದ್ದೀನಿ, ನೀನು ಏನೇಂದ್ರು ಬರಬೇಡ, ಮಾತಾಡಿಸ್ಬೇಡ ಅಂತ ಹೇಳಿ ಅಷ್ಟೇನೆ.
ಏನು ಅವಳನ್ನ ಕೇಳಂತ ನಮ್ಮ ಋತಮ್ಗೆ ಏನಾಗೈತಿ? ಅವ್ರ ಚಿಕ್ಕಪ್ಪ ನೋಡ್ಕೊಂತಾನೆ, ಅವ್ರ ಅಪ್ಪ ನೋಡ್ಕೊಂತಾನೆ, ಏನಾಗಿಲ್ಲ, ಘನವಾಗ ಇದ್ದಾಳೆ ನಮ್ಮ ಋತಮ್ಮ. ಘನವಾಗ ಇದ್ದಾಳೆ. ಅದೇ ಅವಳು ಬಂದು ಕೇಳಿ, ಅವಳು ಬರಲಿ ನನ್ನ ತಕ್ಕೆ ಅಂತ. ಅದೇ ಹಿಂಗೊಂಬದು ಬರ್ಬೇಕು, ಅವ್ರು ಒಂದಲ್ಲ ಒಂದಿನ ಬರ್ತಾರೆ, ಅದೇ ಮನೆ ಹೆಸ್ರಿಗಾಗಿಲ್ಲ ಅಂತ ಹೇಳೋದು ಎಲ್ಲರ ತಗೋನು. ನನ್ನ ತಮ್ಮನೂ ಬರಬೇಕು, ನನ್ನ ತಮ್ಮನ ಹೆಂಡ್ತಿನೂ ಬರಬೇಕು ಅಂತ ಹೇಳೋದು ನಮ್ಮ ತಾಗಿ. ಅದಕ್ಕೆ ನಾನು ನಿಮ್ಮ ಅವ್ರು ಯಾರು ಮಾತಾಡ್ಸಲ್ಲ ಅಂದಾಗ ಹಂಗಂಬೋದು, ಅವರೇ ಬರ್ತಾರೆ ನೋಡ್ತಿರು ಅಂತ. ಹಂಗಂಬೋದು. ಇವಾಗ ಒಂದಿಟ್ಟು ಸೈನ್ ಆಗ್ದಿಲ್ಲದಕ್ಕೆ ನಾನು ಅದಕ್ಕೆ ಒಂದಿಟ್ಟು ಸೈನ್ ಬೇಕಾಗಿರೋದಕ್ಕೆ ಇವಾಗ ನೀನೇ ದೊಡ್ಡಳಮ್ಮ, ನೀನೇ ದೊಡ್ಡಳಮ್ಮ ಅಂತ ವಸಿಬೇಕು. ಇದೊಳ್ಳೆಯ ಸಮಸ್ಯೆ ಆಗೈತಿ ಇವಾಗ. ಮತ್ತೆ ನೋಡು ಇವೆಲ್ಲ ಸಮಸ್ಯೆಗಳು. ಯಪ್ಪ, ಹೆಣ್ಮಕ್ಳಿಗೆ ಕೊಟ್ಟಿರ್ವಾರ ನಾವು ಇವ್ರಿಗೆ ಅಲ್ಲಿ ಭಾಗ ಕೊಟ್ಟಿಯಾ, ಏನೋ ಒಂದು 55,000 ದುಡ್ಡು ಬಿಸಾಕ್ಬೇಕು ಹೊರತು ಭಾಗ ಕೊಟ್ಟಿಯಾ ಏನೋ ನಮ್ಮ ಕೋಮ್ಲಿದಾಗಿಲ್ವಿ, ಆಗ ಹಂಗಾಗುತ್ತೆ. ಅಲ್ಲೇ ಭಾಗ ಕೊಟ್ಟರೆ ಇವ್ರಿಗೆ ಬೇಕಾದ್ರೆ ಒಂದೊಂದು ಎಕರೆ ಕೊಡ್ತೀನಿ ಅಂತ ಹೇಳಿದ್ದ ಅವನು. ಒಂದೊಂದು ಎಕರೆ ಕೊಟ್ಬಿಟ್ರೆ ಇವ್ರು ಮೂವಾರ್ದು ಅಬ್ರ ಆಗುತ್ತೆ ಅಲ್ಲಿ. ಅವನೇನಲ್ಲ ಅಲ್ಲಿ ತಕೋಕೆ ಬಿಡಲ್ಲ, ಅಲ್ಲಿ ಭಾಳ ಕೊಡಲ್ಲ, ಇವ್ರು ಮೂವರು ಸೇರ್ಕೊಬಿಟ್ರಿ. ಮತ್ತೆ ಅವರಿಬ್ಬರು ಹೆಂಗ ಅಂತಾರೆ ಇವಾಗ ಬದ್ಲಾಗ್ಯವ್ರು ಅಂತ ಹೆಂಗ ಯಾವಾಗೇನೋ ಯಾರಿಗೆ ಕಂಡವ್ರಮ್ಮ. ಇವಾಗ ನಮ್ಮ ಕೋಮ್ಲಿಗೆ ನಾವು ಕೊಟ್ಟು ಅಯ್ಯ ಅಂತೀವಿ, ಆಗ ಹಂಗೆ ಅನುಭವಿಸ್ಬೇಕಾಗುತ್ತೆ ಅಷ್ಟೇನೆ. ಏನೋ ಒಂದು 50,000 ಲಕ್ಷ ದುಡ್ಡು ಬಿಸಾಕಿ ಸುಮ್ಮನೆ ಆಗ್ಬೇಕಷ್ಟೇನೆ ಇವ್ರಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಋತು ಬಂದು ಇವಳನ್ನ ಸುಗುಣನ ಕಾಲಿಟ್ಕೊಂಡು ಕೇಳೋ ಅಂಥದ್ದೇನಿಲ್ಲ. ಅವಳಿಗೆ ಏನೇನು ಕಮ್ಮಿ ಆಗಿಲ್ಲ. ಅವ್ರ ಚಿಕ್ಕಪ್ಪ ಅವರಪ್ಪ ಎಲ್ಲರೂ ನೋಡ್ಕೊಂತಾರೆ. ಅವ್ರ ಚಿಕ್ಕಪ್ಪ ಕೊಟ್ಟಿರೋದೇ ಮಸ್ತಾಗೈತೆ ಆಸ್ತಿ. ಅದೆಲ್ಲ ಏನು ಓಟೋನು ಅಲ್ಕೋಸ್ಮಳ ಆಗಿರೋದನ್ನ ಆಸ್ತಿಗೆ ಏನು ಪರದಾಡ್ತಾರೆ ಏನೋ, ಆಸ್ನದ್ದಲ್ಲ ಅಲ್ಲ ಏನಿಲ್ಲ. ಅದು ಯಾಕೆ ಹಂಗೆ ಪರದಾಡ್ತಾ ಇದ್ದಾನೋ ಏನೋ ಅವ್ನಿಗೆ ಗೊತ್ತಿಲ್ಲ. ನಮ್ಮ ವರ್ಷ ಮಾತ್ರ ಒಪ್ಕೊಂತಾನೆ ಇಲ್ಲ. ನೀನು ಬರಬೇಡ, ಮಾತಾಡಿಸ್ಬೇಡ ಅಂತ ಹೇಳೋನು ಅವ್ನ ಕಡ ಖಂಡಿತವಾಗಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.